ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ನೋಡ್ತಿದ್ದಂಗೆ ನೀವು ಅಂದ್ಕೊಳ್ಬೋದು. ಇವತ್ತು ಸಂಡೇ ಬೆಳಗ್ಗೆನೇ ಒಬ್ಬರು ಗೆಸ್ಟ್ ಬಂದಿದ್ದರು. ಹಾಗಾಗಿ ಆ ಗೆಸ್ಟ್ ಜೊತೆ ಮಾತಾಡೋಷ್ಟರಲ್ಲೇ ಟೈಮ್ ಪಾಸ್ ಆಗೋಯ್ತು ಇವತ್ತು. ಅದೇ ಗ್ಯಾಪಲ್ಲೇ ನಾನು ಅನ್ನಕ್ಕಿಟ್ಟು ಚಿತ್ರಾನ್ನ ಗೊಜ್ಜೆಲ್ಲ ಮಾಡಿ, ಚಿತ್ರಾನ್ನ ಮಾಡಿ ಬಾಕ್ಸ್ಗೆ ಹಾಕಿ, ನನ್ನ ಮಗಳಿಗೆ ಸ್ಕೂಲಿತ್ತು ಅವಳಿಗೆ ಇವತ್ತು ಸಂಡೇ. ಬೆಳಗ್ಗೆ 8 ಗಂಟೆಯಿಂದ 5 ಗಂಟೆವರೆಗೂ ಸ್ಕೂಲಿದೆ ಅವಳಿಗೆ. ನಮ್ಮ ಮನೆಯವ್ರಿಗೂ ಡ್ಯೂಟಿ ಇದೆ. ಹಾಗಾಗಿ ಅವ್ರಿಗೂ ಬಾಕ್ಸ್ ಬೇಕಿತ್ತಲ್ವ, ಹಾಗಾಗಿ ಇಬ್ರಿಗೂ ಬಾಕ್ಸ್ ಮಾಡಿ ನೆಕ್ಸ್ಟು ಅವರು ಅಷ್ಟೊತ್ತಿಗೆ ಮಾತಾಡಿದ್ದೆಲ್ಲ ಮುಗಿಸ್ಕೊಂಡು ಹೋದರು. ನಮ್ಮ ಮನೆಯವರು ಅವರು ಮಾತಾಡ್ಕೊಂಡು ಕೂತಿದ್ರು ಅವ್ರ ಜೊತೆ. ಹಾಗಾಗಿ ನಾನು ತಿಂಡಿ ರೆಡಿ ಮಾಡಿಬಿಟ್ಟು ಬಾಕ್ಸ್ಗಳಿಗೆಲ್ಲ ಹಾಕಿ ನಮ್ಮ ಮನೆಯವ್ರಿಗೂ ಸಹ ರೆಡಿ ಮಾಡಿಟ್ಟು, ಈಗ ಅವ್ರು ಹೋದ್ಮೇಲೆ ನಮ್ಮ ಮನೆಯವರು ಹೋಗಿ ಚಿಕನ್ ತಂದು ಅವರೇ ಒಗ್ಗರಣೆ ಮಾಡ್ತಾಯಿದ್ದಾರೆ. ಈಗ ಬೇಯೋಕ್ಕೂ ಸಹ ಹಾಕ್ತಾಯಿದ್ದಾರೆ. ಇದು ಬೇಯೋಷ್ಟರಲ್ಲಿ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಇದಕ್ಕೆ ಬೇಯೋದಕ್ಕೆ ಒಗ್ಗರಣೆಗೆ ಆಲ್ರೆಡಿ ಈರುಳ್ಳಿ ಮತ್ತು ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಚಿಕನ್ನು, ಉಪ್ಪು, ಖಾರ ಇಷ್ಟು ಹಾಕಿ ಆಲ್ರೆಡಿ ಬೇಯಿಸ್ತಾ ಇದ್ದಾರೆ. ಅದು ನೀರು ಚೆನ್ನಾಗಿ ಬಿಟ್ಕೊಳ್ಬೇಕು. ನೀರು ಚೆನ್ನಾಗಿ ಬಿಟ್ಕೊಂಡ್ರೇ ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯೋದು. ಹಾಗಾಗಿ ಇಲ್ಲಿ ನೋಡಿ, ಖಾರಕ್ಕೂ ಸಹ ರೆಡಿ ಮಾಡ್ಕೊತಿದ್ದಾರೆ. ನಾನು ಈ ಕಡೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಾನು ಮಾಡ್ತೀನಿ, ನೀನು ವಿಡಿಯೋ ಮಾಡ್ಕೊ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಅವರು ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ನೋಡಿ, ಇಲ್ಲಿ ಒಂದು ಟೊಮೊಟೊ ತೊಗೊಂಡಿದ್ದಾರೆ, ಒಂದು 8ರಿಂದ 10 ಮೆಣಸಿನ್ಕಾಯಿ. ನಾವು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದು, ಗ್ರೀನ್ ಮೆಣಸಿನ್ಕಾಯಿ ಹಾಕಲ್ಲ. ಹಾಗಾಗಿ ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಟೊಮೊಟೊ ಮತ್ತು ಇನ್ನೇನು ಇದಕ್ಕೆ ಸ್ವಲ್ಪ ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಸೇಮ್ ಚಿಕನ್ ಮಸಾಲ ಏನೆಲ್ಲ ಹಾಕ್ತೀರಾ ನೀವು ಅದನ್ನೇ ರುಬ್ಕೊತಾ ಇದ್ದೀವಿ. ಅಷ್ಟೊತ್ತಿಗೆ ಈ ಕಡೆ ಅವರು ರುಬ್ಕೊಳ್ಳೋಷ್ಟರಲ್ಲಿ ಈ ಕಡೆ ನಾನು ತಿರುಗಿಸ್ಕೊಳ್ತಾ ಇದ್ದೆ. ತಳ ಅಂಟ್ತಿತ್ತು, ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆಲ್ಲ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಆ ಕಡೆ ಕೂಡ ನೋಡ್ತಾ ಇದ್ದೆ ನಾನು ಒಂದೇ ಕೈಯಲ್ಲಿ ವಿಡಿಯೋ ಮಾಡಿಕೊಂಡು. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ನೋಡಿ ಇಲ್ಲಿ ಹಚ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ರುಬ್ಬೋದಕ್ಕೂ ಸಹ ಹಾಕ್ತಾಯಿದ್ದಾರೆ. ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಹಾಕ್ತಾಯಿದ್ದಾರೆ ಒಂದೊಂದೇ. ನಮ್ಮ ಮನೆಯವ್ರ ಕೈ ಅಡ್ಡ ಇಡ್ತಾಯಿದ್ದಾರೆ, ಕಾಣಿಸ್ತಾ ಇಲ್ಲ. ಹಾಗಾಗಿ ನೋಡಿ ಇಲ್ಲಿ ರುಬ್ಬಕ್ಕೂ ಸಹ ಹಾಕ್ತಾಯಿದ್ದಾರೆ. ಇದನ್ನು ಅವರು ರುಬ್ಕೊಂಡು ಬರೋಷ್ಟರಲ್ಲಿ ನಾನು ಆ ಕಡೆ ತಿರುಗಿಸ್ಕೊಂಡು ಮತ್ತೆ ನೀರು ಹಾಕ್ಕೊತೀನಿ ಅದಕ್ಕೆ ಸ್ವಲ್ಪ, ಯಾಕಂದರೆ ಅದು ತಳ ಸೀದ್ಬಿಡುತ್ತಲ್ವ, ಹಾಗಾಗಿ ನೀರು ಹಾಕ್ಕೊಂಡು ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ನೀರೆಲ್ಲ ಬೇಗ ಹೀರ್ಕೊಳ್ತಾ ಇದೆ, ನೀರು ಬಿಟ್ಕೊಂಡು ನೀರು ಹೀರ್ಕೊಳ್ತಾ ಇದೆ. ನೋಡಿ, ಈಗ ನೀರು ಹಾಕಿ ಮತ್ತೆ ಕುದಿಸ್ಕೊತಾ ಇದ್ದೀನಿ. ಚಿಕನ್ ಯಾಕೋ ಬೇಯ್ತಾನೇ ಇಲ್ಲ. ಈಗ ಸ್ವಲ್ಪ ಹಾಕ್ಕೊಂಡು ರುಬ್ಬಿದ್ದಾರೆ, ಇನ್ನೂ ಸ್ವಲ್ಪ ಇದೆ. ಇನ್ನೂ ಖಾರ ಪುಡಿ ಮತ್ತು ಹುಳಿ ಸಾಂಬಾರು ಪೌಡ್ರು, ಬರೀ ಧನಿಯಾ ಪೌಡ್ರು, ಚಕ್ಕೆ, ಲವಂಗ, ಗಸಗಸೆ ಇದನ್ನೆಲ್ಲ ಏನು ರುಬ್ಬಿಲ್ಲ. ಕಡಲೆ ಮತ್ತು ತೆಂಗಿನಕಾಯಿ ಏನು ಹಾಕಿದ್ರು ಅದಕ್ಕೆ, ಟೊಮೊಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಮಾತ್ರ ರುಬ್ಕೊಂಡಿದ್ದಾರೆ. ಇನ್ನೂ ರುಬ್ಬಬೇಕು ಸಪ್ರೇಟಾಗಿ, ಅದನ್ನು ಸಪ್ರೇಟಾಗಿ ರುಬ್ಕೊತಾರೆ. ಯಾಕಂದರೆ ಜಾರ್ ಚಿಕ್ಕದಾಗಿರೋದ್ರಿಂದ ಎಲ್ಲನೂ ರುಬ್ಬಕ್ಕಾಗ್ತಿಲ್ಲ. ನೋಡಿ, ಮೆಣಸಿನ್ಕಾಯಿ, ಟೊಮೊಟೊ ಈಗ ಹಾಕ್ಕೊತಿದ್ದಾರೆ. ಎಲ್ಲನೂ ರುಬ್ಬಕ್ಕಾಗ್ತಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ರುಬ್ಕೊಂಡು ಹಾಕ್ಕೋಬೇಕು. ದೊಡ್ಡದಿದೆ ಜಾರು, ಅದರಲ್ಲಿ ನುಣ್ಣಗಾಗಲ್ಲ ಬೇಗ ಅಂದ್ಬಿಟ್ಟು ಚಿಕ್ಕದ್ರಲ್ಲೇ ಪೇಸ್ಟ್ ಮಾಡಿ ಹಾಕ್ತಾ ಇರೋದು.
ಈಗ ನೋಡಿ ರುಬ್ತಾ ಇದ್ದಾರೆ ಮತ್ತೆ. ಈಗ ಆ ಕಡೆಗೂ ಸಹ ಬೇಯ್ತಾ ಇದೆ. ನಾನು ಒಂದು ಕೈಯಲ್ಲಿ ತಿರುಗಿಸ್ಕೊಂಡು ನೋಡ್ಕೊತಾ ಇದ್ದೀನಿ ವೀಡಿಯೋ ಮಾಡ್ಕೊಂಡು. ಹಾಗೆಯೇ ಒಂದೊಂದೇ ರೆಡಿ ಮಾಡ್ಕೊಳ್ಳೋಕ್ಕೂ ಸಹ ಅವ್ರಿಗೆ ಹೆಲ್ಪ್ ಮಾಡಿಕೊಂಡು ಒಂದೇ ಕೈಲಿ. ಈಗ ನೋಡಿ ನಾನು ವೀಡಿಯೋನೂ ಸಹ ಮಾಡ್ಕೊತಾ ಇದ್ದೀನಿ. ಈಗ ಬರೀ ಧನಿಯಾ ಪುಡಿ, ಅಚ್ಕಾರದ ಪುಡಿ ಇದಕ್ಕೆ ಹಾಕಿದ್ವಲ್ಲ, ಬರೀ ಧನಿಯಾ ಪುಡಿ, ಹುಳಿ ಸಾಂಬಾರು ಪೌಡ್ರು ಇಷ್ಟನ್ನು ಹಾಕಿ ರುಬ್ಕೊಳ್ಬೇಕು. ಅದನ್ನು ಕೂಡ ಇದಕ್ಕೆ ಹಾಕ್ತಾರೆ. ಈಗ ನೋಡಿ ಇಲ್ಲಿ ತಿರುಗಿಸ್ಕೊಳ್ತಾ ಇದ್ದೀನಿ. ಈ ಥರನೇ ಜಾಸ್ತಿ ಮಾಡೋದು ನಮ್ಮ ಮನೇಲಿ. ವೆರೈಟೀಸ್ ಆಫ್ ವೆರೈಟಿ ಮಾಡ್ಬೋದು. ಅಂದರೆ ಮಕ್ಕಳು ತಿನ್ನಲ್ಲ, ಮತ್ತು ಮುದ್ದೆಗೆ ಬೇಕಲ್ಲ ನಮಗೆ, ಮುದ್ದೆಗೆ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಮುದ್ದೆಗೆ ಬೇಕು, ಅವ್ರಿಗೆ ಹೀಗೆ ಇರಬೇಕು, ಮುದ್ದೆ ಮಾಡಲೇಬೇಕಲ್ವ, ಮುದ್ದೆಗೋಸ್ಕರ ಅವರು ಒಟ್ಟಿಗೆ ಎಲ್ಲ ಮಾಡಿಬಿಡೋಣ, ಇದೇ ಥರ ಮಾಡೋಣ ಸುಮ್ಮನೆ ಇರು ಅಂತ ಅವರು ಬೇರೆ ಏನು ಮಾಡೋದಕ್ಕೂ ಬಿಡಲ್ಲ. ನಾವು ಅವ್ರಿಲ್ದಾಗ ಏನಾದರೂ ಮಾಡ್ತೀವಿ, ಕಬಾಬು ಅಥವಾ ಚಿಲ್ಲಿ ಚಿಕನ್ ಅವೆಲ್ಲ ಮಾಡ್ಕೊಳ್ತೀವಿ. ಮಾಡಿದಾಗ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಈಗ ನೋಡಿ ಅದನ್ನು ಕೂಡ ರುಬ್ಬಿ ಹಾಕಿದ್ರು. ಇವಾಗ ತಿರುಗಿಸ್ಕೊಳ್ತಾ ಇದ್ದೀನಿ. ನೀರು ನೋಡ್ಕೊಂಡು ಹಾಕ್ಕೋಬೇಕು, ಇದಕ್ಕೂ ಸಹ ನೀರು ಹಾಕ್ತಾರೆ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಜಾಸ್ತಿ ನೀರು ಬೇಡ, ಗಟ್ಟಿಗೆ ಇರಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅವ್ರಿಗೆ. ಆಯಿತು ಅಂತ ಅಂದ್ಬಿಟ್ಟು ಅವರು ನೀರು ಹಾಕ್ದಂಗೆ ಸ್ವಲ್ಪ ಮಾಡ್ತಿದ್ದಾರೆ. ಅದು ಬೇಯ್ತಾ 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 ಗಟ್ಟಿ ಆಗಿಬಿಡುತ್ತೆ. ಸ್ನೇಹಿತರೆ, ಇಲ್ಲಿ ಶುಂಠಿ ಒಂದು ಹಾಕಿರಲಿಲ್ಲ, ನಾವು ಮರ್ತುಬಿಟ್ಟಿದ್ವಿ ಅಲ್ಲಿ ಆಗಾಗಲೇ. ಹಾಗಾಗಿ ಈಗ ನೋಡಿ ಶುಂಠಿ ಪೇಸ್ಟ್ ಇತ್ತು, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನೇ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಆದರೂ ಶುಂಠಿ ಹಾಕಿಲ್ಲ ಅಂದರೆ ಅದರ ಟೇಸ್ಟೇ ಬೇರೆ ಆಗಿಬಿಟ್ಟಿರುತ್ತೆ, ತಿನ್ನೋದಕ್ಕೆ ಆಗೋಲ್ಲ. ಹಾಗಾಗಿ ಈ ಪೇಸ್ಟ್ ಹಾಕೋದಕ್ಕಿಂತ ಶುಂಠಿನೇ ಇರುತ್ತಲ್ವ, ಅದನ್ನೇ ಜಜ್ಜಿ ಹಾಕೋದ್ರಿಂದ ಡಬಲ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಟೇಸ್ಟು ಸ್ವಲ್ಪ ಇವತ್ತು ಕಡಿಮೆನೇ ಇತ್ತು, ಶುಂಠಿ ಹಾಕಿರಲಿಲ್ಲ. ಈಗ ನೋಡಿ ಪೇಸ್ಟೇ ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ತಾ ಇದ್ದೀವಿ. ಇದು ತಿರುಗಿಸ್ಕೊಂಡು ಅದು ಬೇಯೋಷ್ಟರಲ್ಲಿ ನಮ್ಮ ಮನೆಯವರು ಹೋಗಿ ಸ್ನಾನ ಮಾಡ್ಕೊಂಬಂದರು. ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಇದು ಬೆಂದಿತ್ತು. ಆ ಕಡೆ ಆಲ್ರೆಡಿ ಮುದ್ದೆಯೂ ಸಹ ಇಟ್ಟಿದ್ದೆ. ಮುದ್ದೆಗೆ ಇಟ್ಬಿಟ್ಟು ಮುದ್ದೆನೂ ಸಹ ರೆಡಿ ಮಾಡಿದ್ದೆ. ಬಂದು ಅವರು ದೇವರಿಗೆ ಕೈ ಮುಗಿದು ಅವರು ಊಟಕ್ಕೆ ಕೂತ್ಕೊಳ್ತಾರೆ. ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ. ನನ್ನ ಮಗಳು ಬರೋದು 5 ಗಂಟೆಗೆ. ಪಾಪ ಅವಳು ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಿ ಎಷ್ಟು ದಿನ ಆಯಿತು ಗೊತ್ತಿಲ್ಲ. ನೋಡಿ ಇಲ್ಲಿ ಮನೆಯವರು ಒಂದು ಹೊಸ ಫೋನು ತೊಗೊಂಡಿದ್ದಾರೆ. ನಮ್ಮ ಮನೆಯವ್ರು ತೊಗೊಂಡಿರೋದಲ್ಲ, ನನಗೂ ಗೊತ್ತಿರಲಿಲ್ಲ. ಅವರ ಫ್ರೆಂಡು ಬುಕ್ ಮಾಡಿ ಕಳಿಸಿರೋದು ಪೋಸ್ಟಲ್ಲಿ. ಕ್ಲೋಸ್ ಫ್ರೆಂಡ್ ಅಂತೆ ಅವರು, ಮಹೇಶ್ ಅಂದ್ಬಿಟ್ಟು. ಅವ್ರ ಫ್ರೆಂಡು ಬುಕ್ ಮಾಡಿ ಕಳಿಸಿರೋದು. ಪಾಪ ಅವ್ರಿಗೆ ಮೊಬೈಲ್ ಇರಲಿಲ್ಲ, ಹಾಗಾಗಿ ನೋಡಿ ನಾನೇ ಕೊಡಿಸ್ತೀನಿ ಒಂದು ಅಂದ್ಬಿಟ್ಟು ಮೊನ್ನೆ ಹೇಳಿದ್ರಂತೆ. ಅದು ಬುಕ್ ಮಾಡಿ ಪಾರ್ಸಲ್ ಕಳಿಸಿದ್ದಾರೆ ನೋಡಿ. ಈಗ 4G mobile ಇದು, ಜಾಸ್ತಿ ಕಾಸ್ಟ್ಲಿದೇನು ತೊಗೊಂಡಿಲ್ಲ, ಬೇಡ ಅಂದ್ಬಿಟ್ಟು 4G mobile ಕೊಟ್ಟು ಕಳಿಸಿದ್ದಾರೆ. ನಮ್ಮನೆಯವರೇ ತೊಗೊಂಡಿದ್ರೆ 5G ತೊಗೊಳ್ಬೋದಾಗಿತ್ತು ಅಂತ ಹೇಳ್ತಾಯಿದ್ರು. ಪಾಪ ಅವರು ಪ್ರೀತಿಯಿಂದ ಕೊಟ್ಟರು. ಈಗ ತೊಗೊಳಕ್ಕೂ ಸಹ ದುಡ್ಡು ಇರಲಿಲ್ಲ ಪಾಪ ಅವ್ರ ಹತ್ರ. ಹಾಗಾಗಿ ಈಗ ಮೊಬೈಲು ಅವ್ರ ಫ್ರೆಂಡು ಕೊಟ್ಟು ಕಳಿಸಿದ್ದಾರೆ ನೋಡಿ. ಈಗ ನಾವು ತಗೊಳ್ಳೋ ಸ್ಟೇಜಲ್ಲೂ ಇರಲಿಲ್ಲ. ತೊಗೊಂಡ್ರೆ ಲೇಟಾಗಿ ತೊಗೊಂಡ್ರು 5Gನೇ ತೊಗೋಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಹಾಗಾಗಿ ಈಗ ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ ಸದ್ಯಕ್ಕೆ. ಅದಕ್ಕೆ ಅವರು ನೋಡಿಬಿಟ್ಟು, ಫೋನ್ ಇದ್ದಿದ್ದು ನೋಡಿಬಿಟ್ಟು ಕೊಟ್ಟು ಕಳಿಸಿದ್ದಾರೆ ಪೋಸ್ಟಲ್ಲಿ. ಇವಾಗ ಬಸ್ಗಳಲ್ಲೆಲ್ಲ ಸ್ಮಾರ್ಟ್ ಫೋನ್ ಇರಲೇಬೇಕಂತೆ ಕಂಡಕ್ಟ್ರು ಡ್ರೈವರ್ಗಳ ಹತ್ರ. ಹಾಗಾಗಿ ಬೇಕೇ ಬೇಕು ಅಂತಿದ್ರು ನಮ್ಮ ಮನೆಯವರು. ಪಾಪ ಅವ್ರು ನೋಡಿಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಇವತ್ತಿನ ವ್ಲಾಗು ಇದಾಗಿತ್ತು. ಒಂದು ಶಾರ್ಟ್ ವಿಡಿಯೋನೇ ಇದು. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಕೊನೆವರೆಗೂ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಲೇಬಲೆಲ್ಲ ಇತ್ತಲ್ವ, ಇದು ಕಿತ್ತಾಕ್ಬೋದಂತೆ ಬಾರ್ಕೋಡೆಲ್ಲ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ನೋಡಿ ಆಲ್ರೆಡಿ ಕಿತ್ತಾಕಿದ್ವಿ. ನಾನೇ ಸಹ ಕೇಳ್ತಾ ಇದ್ದೀನಿ, ಮೊಬೈಲ್ ಮೇಲೆ ಸ್ಕ್ರ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಿಧಾನ ಕೇಳ್ತಾ ಇದ್ದೀನಿ. ನೋಡಿ ಬಾರ್ಕೋಡೆಲ್ಲ ಈಗ ಚೆನ್ನಾಗಿದೆ ಮೊಬೈಲು, ಅಂದರೆ ವೆಯ್ಟ್ಲೆಸ್ಸು. ನನ್ನದೇ ಸ್ವಲ್ಪ ಮೊಬೈಲ್ ತೂಕ ಆಗಿತ್ತು, ಇದು ವೆಯ್ಟ್ಲೆಸ್ಸು. ನನ್ನ ಮೊಬೈಲ್ ಹಿಡ್ಕೊಂಡ್ರೆ ನನಗೆ ಕಿವಿಯೆಲ್ಲ ನೋವು ಬರುತ್ತೆ, ಅಷ್ಟು ವೆಯ್ಟ್ ಇದೆ ನಂದು ಮೊಬೈಲು. ಎಡಗೈಲಿ ಹಿಡ್ಕೊಂಡ್ರೆ ಎಡಗಡೆ ಕಿವಿಯೆಲ್ಲ ನೋವು ಬರುತ್ತೆ ನನಗೆ. ನೋಡಿ ಇದು ವೆಯ್ಟ್ಲೆಸ್ ಫೋನು, ಹಿಂಗಂದರೆ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ.